ಎಷ್ಟು ಪ್ರಾಮಾಣಿಕವಾಗಿರ್ತೀರಾ, ಎಷ್ಟು ಒಳ್ಳೆಯವರಾಗಿರ್ತೀರಾ, ಎಷ್ಟು ನ್ಯಾಯವಂತರಾಗಿರ್ತೀರಾ, ಅಂಥವ್ರಿಗೆ ದೇವರು ಸಹಾಯ ಮಾಡ್ತಾನೆ. ದೇವರು ನಮ್ ಕಣ್ಣು ಕಾಣಿಸಲ್ಲ, ಆದ್ರೂ ಸಹಾಯ ಮಾಡ್ತಾನೆ. ನೀವ್ ಆ ಚಿನ್ನದ ಕೊಡ್ಲಿ ಕಳ್ಕೊಂಡಿದ್ ರೈತ ಆಮೇಲೆ ಏನ್ ಮಾಡ್ತಾನೆ, ಅದ್ರ ಮುಂದಿನ ಕತೆ ಹೇಳ್ತೀನಿ ಕೇಳ್ರಿ. ಆ ಮೂರ್ ಕೊಡ್ಲಿನೂ ಕೊಡ್ತಾನಲ್ಲ ದೇವ್ರು, ಅವನು ಬಹಳ ಭಕ್ತ ಆಗ್ಬಿಡ್ತಾನೆ, ಆಂಜನೇಯ ಸ್ವಾಮಿ ಭಕ್ತ ಆಗ್ಬಿಡ್ತಾನೆ. ದೇವ್ರು ನೋಡಿರಲ್ಲ ಅವನು, ಆದ್ರೂ ನನ್ ಪಾಲ್ಗ ಇದ್ದಾನೆ ದೇವ್ರು ಅಂತ ಅವ್ನು ತಿಳ್ಕೊಂಡಿರ್ತಾನೆ. ನನ್ ಕಷ್ಟಕ್ಕೆ ಸಹಾಯ ಮಾಡೇ ಮಾಡ್ತಾನೆ, ಯಾಕೆಂದ್ರೆ ನಾ ಒಳ್ಳೆಯವನು ಅಂತ ಅವ್ನು ಗೊತ್ತಲ್ಲ, ಅವ್ನು ನಾ ಒಳ್ಳೆಯವನು, ದೇವ್ರು ನನ್ಗೆ ಸಹಾಯ ಮಾಡೇ ಮಾಡ್ತಾನೆ ಅಂತ ತಿಳ್ಕೊಂಡಿರ್ತಾನೆ. ಒಂದಿನ ಅವನು ತನ್ನ ಎತ್ತಿನ ಗಾಡಿ ತಗೊಂಡು ತಮ್ಮ ಹಳ್ಳಿಯಿಂದ ತೋಟದ ಕಡೆಗೆ ಹೋಯ್ತಾ ಇರ್ತಾನೆ. ಆಗ ಅವನ ಎತ್ತಿನ ಗಾಡಿ ಕೆಸರಲ್ಲಿ ಹೂತ್ಕೊಂಡ್ಬಿಡ್ತದೆ. ಯಾರು ಬರೋಕ್ಕಿಲ್ಲ. ಆಗ ಎಲ್ಲ ಅವ್ರವ್ರ ಕೆಲ್ಸಕ್ಕೊಂಡೋಗಿರ್ತಾರೆ, ಅವನೊಬ್ನೇ ಊದ್ಕೊಂಡಿದ್ದ ಚಕ್ರ ಎತ್ತಕ್ ನೋಡ್ತಾನೆ, ಅವನೊಬ್ಬನ ಕೈಲಿ ಆಗೋದಿಲ್ಲ. ಬಹಳ ಪ್ರಯತ್ನ ಪಡ್ತಾನೆ, ಅವನೊಬ್ಬನ ಕೈಲಿ ಜರುಗ್ಸಕ್ ಆಗೋದೇ ಇಲ್ಲ. ಏನ್ ಮಾಡೋದು? ದೇವ್ರ ನೆನ್ಕತಾನೆ, ದೇವ್ರೇ ನೋಡು, ನೀನ್ ಬಹಳ ಭಕ್ತ, ನಾನು ಕೊಡ್ಲಿನೇ ನಂದು ಅಂತ ನಿಂತು ನನ್ ಕೊಡ್ಲಿ ಮಾತ್ರ ನಾ ಇಸ್ಕೊಂಡಿದ್ದೀನಿ, ನೀ ನನ್ ಮೆಚ್ಕೊಂಡಿದ್ಯಾ, ಈಗ ನೋಡು ನಂದು ಚಕ್ರ ಸಿಕ್ಕಾಕೊಂಡ್ಬಿಡೈತಲ್ಲ ಕೆಸರಲ್ಲಿ, ಬಾ ನೀನು ಬಿಡಿಸು ಬಾ ಅಂತಾನೆ. ಅವನ್ ಹಂಗನ್ಕೊಂಡ್ ಕೂತಿದ್ದಾಗ ಇನ್ನೊಬ್ಬ ರೈತ ಬರ್ತಾನೆ, ಅವನ ಅಕ್ಕಪಕ್ಕದ ಮನೆಯವನು. ಯಾಕೆ ಹಿಂಗಾಗೋಗೈತೆ, ಬಾ ಇಬ್ರು ಸೇರ್ಕೊಂಡು ಎತ್ತಣ ಅಂತಾನೆ. ಏನು ಬೇಡ ಬೇಡ ನೀನು ಹೋಗು, ದೇವ್ರು ಬರ್ತಾನೆ ನನ್ಗೆ ಎತ್ಕೊಡ್ತಾನೆ ಅಂತ ಅವ್ನು ಕಳಿಸ್ಬಿಡ್ತಾನೆ. ಅವನಾದ್ಮೇಲೆ ನಮ್ ಇವ್ರು ನಮ್ ಲಿಂಗರಾಜ್ ಗೌಡ್ರು ಅಂತವ್ರು 4 ಜನ ಊರು ಯಜಮಾನ್ರು ಬರ್ತಾರೆ. ಅವ್ರು ಹೇಳ್ತಾರೆ, ಯಾಕೆ ನೀವು ಒಬ್ರೇ ಕಷ್ಟಪಡ್ತಿದ್ದೀರಾ, ಎಲ್ಲ ಸೇರ್ಕೊಂಡು ದೇವ್ರನ್ನ ಎತ್ತಣ, ಇದನ್ನ ಎತ್ತಾಕ್ಬಿಡೋಣ ಬನ್ನಿ ಅಂತಾರೆ. ಅವನು ಬ್ಯಾಡಿ ಬ್ಯಾಡಿ ಹೋಗಿ ದೇವ್ರು ಬಂದು ನಂಗ್ ಸಹಾಯ ಮಾಡ್ತಾನೆ ಅಂತಾನೆ. ಸಂಜೆ ಗಂಟೆ ಜನ ಬರ್ತಾನೆ ಇರ್ತಾರೆ, ಆ ದಾರಿ ಮೇಲೆ ಜನ ಓಡಾಡ್ತಾರಲ್ಲ, ಇವ್ನು ಯಾರನ್ನು ಒಪ್ಪಕ್ಕಿಲ್ಲ ಬಿಡು, ದೇವ್ರು ಬರ್ತಾನೆ, ನೀ ಯಾತಿಗೆ ಬಂದಿದ್ದಾರೆ ಹೋಗಿ ಅಂತ. ಸಾಯಂಕಾಲ ಆದ್ರೂ ದೇವ್ರು ಬರೋದೇ ಇಲ್ಲ. ಆಗ ಸಾಯಂಕಾಲದ ಮೇಲೆ ಇವನು ದೇವ್ರನ್ನ ಬೈಕತ್ತಾನೆ, ಅಲ್ಲ ಕಣಪ್ಪ ದೇವ್ರೆ, ನಾನು ಬೆಳಗಿಂದ ಕಾಯ್ತಾ ಇದ್ದೀನಿ, ನೀನ್ ಬರೋದ್ ಬಿಟ್ಬಿಟ್ಟು ನೀನ್ ಕಾಯ್ಕೊಂಡ್ ಕಾಯ್ಕೊಂಡ್ ನಾನು ಹಿಂಗಾಗೋಯ್ತಲ್ಲ ಇವತ್ತು ನೋಡಿ, ಎತ್ತುಗಳಿಗೆ ಮೇವಿಲ್ಲ ನೀರಿಲ್ಲ, ನಾನು ಊಟ ಮಾಡದೆ ಕಾಯ್ಕೊಂಡ್ ಕೂತಿದ್ದೀನಿ, ನೀ ಬರ್ಲೇ ಇಲ್ವಲ್ಲ ಅಂತ ದೇವ್ರನ್ನ ಕೇಳ್ತಾನೆ. ಆಗ ದೇವ್ರ ಮೇಲಿಂದ ಹೇಳ್ತದೆ, ಅಲ್ಲ ಕಣ ಮಂಕು, ನಾನು ರೈತನ ರೂಪದಲ್ಲಿ, ನಿಮ್ ಪಕ್ಕದ ಮನೆಯವ್ರ ರೂಪದಲ್ಲಿ, ಲಿಂಗರಾಜಗೌಡ್ರ ರೂಪದಲ್ಲಿ, ಎಲ್ಲಾ ರೂಪದಲ್ಲೂ ಬಂದಿದ್ದಲ್ಲ ನಿಂಗೆ ಸಹಾಯ ಮಾಡಕ್ಕೆ, ನೀ ಬೇಡ ಅಂದಲ್ಲ ಅಲ್ವಾ, ನೀ ಬೇಡ ಅಂದಲ್ಲ, ಅದಕ್ಕೆ ನಾನು ಸುಮ್ಮನಾದೆ ಅಂತಾನೆ. ಹಂಗೆ ನೀವು ಒಳ್ಳೆಯವರಾಗಿದ್ರೆ, ನ್ಯಾಯವಂತರಾಗಿದ್ರೆ ದೇವರು ಯಾವುದೋ ರೂಪದಲ್ಲಿ ನಿಮ್ಗೆ ಸಹಾಯ ಮಾಡ್ತಾನೆ. ಯಾವ ರೂಪದಲ್ಲಿ ಅಂತ ಗೊತ್ತಿಲ್ಲ, ಯಾವುದೋ ರೂಪದಲ್ಲಿ ನಿಮ್ಗೆ ದೇವರು ಸಹಾಯ ಮಾಡ್ತಾನೆ. ಆದರೆ ನೀವು ಒಂಚೂರು ಕೆಟ್ಟ ಯೋಚನೆ ಮಾಡಿದ್ರಿ ಅಂತ ಇಟ್ಕೊಳ್ರಿ, ದೇವರು ನಿಮ್ಗೆ ಅದ್ರ ಪಾಠನ ನಿಮ್ ಜೊತೆಲಿರೋರ್ ಕೈಲೇ ಕಲಿಸ್ತಾನೆ. ಇದೇ ರೈತ ಆಮೇಲೆ ಏನ್ ಮಾಡ್ತಾನೆ?